ಲತಾ, ಓ ನೀನು ಇದಕ್ಕವ?
ದೊಡವ ದೊಡವ, ನನ್ನ ಮೋಸ ಹೋದೆ ಕಂದೊಡವ, ದೊಡವ ದೊಡವ, ನನ್ನ ಮೋಸ ಹೋದೆ ನನ್ನ ಕಂದೊಡವ, ನನಗೆ ಅನ್ಯಾಯ ಮಾಡಿಬಿಟ್ರು ಕಂದೊಡವ, ದೊಡವ, ನನ್ನ ಭಾಳ ಹಾಳಾಗೋಯ್ತು ಕಂದೊಡವ.
ಅಯ್ಯೋ ಏನಾಯ್ತ್ಲೆ, ಯಾಕೆ ಹಿಂಗ್ ಅಳ್ತಾ ಇದ್ದೀ? ಏನಾಯ್ತು?
ದೊಡವ ದೊಡವ, ನನ್ನ ಮನೆದಾಗ ಓಡಿಸ್ಬಿಟ್ಟ ಕಂದೊಡವ ಮುಂಡೆ ಮಗ. ಅವ್ನ ಕೈ ಕಾಲು ಸೇದಾಗ ಅವ್ನು ಬಂದೋಗ.
ಅದಕ್ಕವ ಚೆನ್ನಾಗಿ ಇದ್ರಲ್ಲ, ಏನು ಮಾಡ್ಕೊಂಡೆ? ನಾನು ಅವತ್ತೇ ಹೇಳ್ದೆ ನಿನಗೆ, ಮಗ ಸುಮ್ಮನಿರು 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 ಅಂತ. ಯಾಕೆ ಏನಾಯ್ತು? ಯಾಕೆ ಸುಮ್ಮನೆ ಕಳ್ಸ್ಬಿಟ್ಟ ಮನೆ ಆಚೆಗೆ? ನೀನೇನು ತಪ್ಪು ಮಾಡ್ದಾನೆ ಮನೆ ಆಚೆ ಕೊಡ್ಸ್ಬಿಟ್ಟನ? ಯಾಕೆ ಏನಾಯ್ತಲೆ? ಅದೇನಾಯ್ತು ಸರಿಯಾಗಿ ಹೇಳು ನೀನು, ಸರಿಯಾಗಿ ಹೇಳುತ್ತಾನೆ ಅರ್ಥ ಆಗೋದು.
ಅಯ್ಯೋ ದೊಡವ, ಏನೂ ಇಲ್ಲ ಕಂದೊಡವ. ಇವಳು ಅದೇ ನನ್ನ ಸಾವಂತಿಯರ ಅವ್ವ ಫೋನ್ ಮಾಡಿದ್ಲು ಮೊನ್ನೆ ದಿವಸ, ಏನು ಅಳಗಾಡ್ತಿದ್ಲು. ಅಯ್ಯೋ ಐಕ್ಳಿಗೆ ನಾನು ಏನು ಮಾಡೋಕ್ಕಾಗಲಿಲ್ಲ ಕಣವ, ನವ್ಯನ್ಗೂ ಏನು ಮಾಡಲಿಲ್ಲ, ಈ ಚಿನ್ನುಗೂ ಏನು ಮಾಡಿವಲ್ಲ, ಏನು ನನ್ನ ಮಗಳು ಯೋಚನೆ ಮಾಡ್ತಾ ಕುಂತವಳೆ, ಏನು ತಗೊಂಡಿವಲ್ಲ, ಬಾಣ್ತಿಗೆ ಏನು ತಗೊಂಡಿವಲ್ಲ ಅನ್ಕೊಂಡು ಬೇಜಾರು ಮಾಡ್ಕೊತಾವಳೆ ಅಂತ ಅಂದ್ಲ. ನಾನು ಹುಸಿ ದುಡ್ಡು ಕೊಡ್ತೀನಿ ಬವ್ವ ಅಂತ ಅಂದ್ಲು. ಅದಕ್ಕೆ ಅಯ್ಯೋ ಯಾವನ್ಗೇನು ಗೊತ್ತದದು, ತಡೀರಿ ಹುಸಿ ದುಡ್ಡು ಇಸ್ಕೊಬಿಟ್ಟದ, ನಾವೇನ್ಗೆ ಏನು ಮಾಡಿಕ್ಕಾಯ್ತದೆ ಅಂತಾನೆ ನಾನು ಇಸ್ಕೊಳಕ್ಕೆ ಅಂತ ಒಪ್ಕೊಂಡೆ. ಆಯಿತು ಬನ್ನಿ ಅಂದ್ಬಿಟ್ಟು ಅವ ಅಮ್ಮನ ಬರೋಕೆ ಹೇಳಿದ್ನ. ಅವಳು ಬಂದ್ಲು. ನಾನು ಹೊಲ್ದಿಕ ಅದಂಗೆ ಒಂಚೂರು ಬನ್ನಿ ಅಂದ್ಬಿಟ್ಟು ಹಂಗಂದೆ. ಅಂಗನವಾಡಿ ಇಲ್ವಾ ಅದ್ರ ಹಿಂದ್ಗಡೆ ಹೊಲ ಅದೇ, ಅಲ್ಲಿಗೆ ಬನ್ನಿ ಅಂತ ಅಂದೆ. ಅಲ್ಲಿಗೆ ಹೋದ್ರೆ ಅವಳು ದುಡ್ಡು ಕೈ ಕೊಟ್ಲು. ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ ದೊಡವ. ಬಂದ್ಬಿಟ್ಟು ಅಲ್ಲೇ ಚಂದಾಗಿ ಉಗಿದ್ಬಿಟ್ಟೆ. ಒಂದೇ ಒಂದು ಏಟಿಗೆ ಕ್ಯಾಪಲ್ಕು ಹೊಡ್ದೆ. ಅವ ಅಮ್ಮ ದುಡ್ಡು ಕಿತ್ಕೊಂಡು ಕೈಲಿ ದುಡ್ಡು ಕಿತ್ಕೊಂಡು ಅವಳು ಹೊಂಟೋದ್ಲು. ಪುಕ್ಸಟ್ಟೆ ಏಟ್ ತಿಂದೆ ಕಂದೊಡವ. ಇನ್ನು ನನ್ನ ಮನೆ ಒಳಗೆ ಬರಬೇಡ ಅಂತ ಅದೇ ಅದೇ ಅಷ್ಟಕ್ಕೆ ಅದೊಂದು ದೊಡ್ಡ ಸುದ್ದಿ ಅನ್ಕೊಂಡು ನನ್ನ ಹಿಂಗೆ ಮನೆಯಿಂದ ತಳ್ಬಿಟ್ಟ ಕಂದೊಡವ.
ಮಾಡಕ್ಕೆ ಕೆಲ್ಸ ಇಲ್ದ್ರೆ ಮಾಡಿವೆ ನೀನು, ಕೆಲ್ಸ ಇಲ್ದೋದ್ಕೆ ಹಿಂಗೆ ಆಡೋದು ನೀನು. ನಾನು ಏನಂದೆ ಅವತ್ತೇ, ಅವ್ವ ನೀನು ಅವ್ನ ನಿಷ್ಠುರ ಮಾಡ್ಕೊಬೇಡ ನೀನು, ಅವ್ನು ಹೆಂಗೆ ಹೇಳ್ತಾನೆ ಕೇಳ್ಕೊಂಡಿರವ ಅಂತ ನಾನು ಹೇಳಿವ ನಿನಗೆ? ಹೇಳಿಲ್ವಾ ಹೇಳು? ಸುಮ್ಮನೆ ಅತಿಯಾಗಿ ಮಾಡ್ಕೊಂಡು ಇವತ್ತು ಯಾವ ಥರ ಮಾಡ್ಕೊಂಡೆ ನೋಡು. ಏನಾರು ಮಾಡ್ಕೋಗವ ನಮ್ಗೆ ಏನು ಮಾತಾಡಿದ್ರು ಮಾತಾಡಿದ್ರು ಅಂತೀಯೇ ಅಲ್ಲ, ಯಾವ ಥರ ಮಾಡ್ಕೊಂಡೆ ನೋಡು, ಯಾವ ಥರ ಮಾಡ್ಕೊಂಡಿದ್ದೀ ಅಂದ್ಬಿಟ್ಟು. ನೀನೇ ಸರಿ ಹೆಂಗ್ಸು, ನೀನೇ ಸರಿ ಹೇಳು. ನಾನು ಹೇಳಿವ ನಿನಗೆ, ಅವ್ವ ಬೇಡ ಕಣವ ಬೇಡ, ಸುಮ್ಮನೆ ಯಾಕಿದ್ ನಾನು ನಿಷ್ಠುರ ಮಾಡ್ಕೊಂಡು ಅವನ್ನ, ಅವನ್ನೇ ಒಳ್ಳೇದು ಮಾಡ್ಕೊಂಡು ಹೋಗು, ಮಕ್ಕಳನ್ನ ಒಳ್ಳೇದು ಮಾಡ್ಕೊ ಹೋಗು ಅಂದ್ರೆ ಮಕ್ಳು ಕಂಡ್ರೆ ಆಗೋಲ್ಲ ನೀನು. ಆ ಮಕ್ಳು ಕಂಡ್ರೆ ಕೈಯ ಪಿಯ ಅನ್ಕೊಂಡು ನೀನು. ನಾನು ಅವತ್ತೇ ಹೇಳ್ದೆ, ನೀನು ಮಾತಾಡಿದ್ಕೆ ಅವ ನೀನು ಮಾತ್ಕೊಂಡು ಸರಿಲ್ಲ, ಇವತ್ತು ನಿನ್ನ ಪರಿಸ್ಥಿತಿ ಸರಿಲ್ಲ, ಮಕ್ಕಳನ್ನ ಒಳ್ಳೇದು ಮಾಡ್ಕೊ ಅಂದ್ರೆ ನೀನು ಹಿಂಗೆ ಬುದ್ಧಿ ಕಲಿಯೋದು ನೀನು.
ದೇವ್ರಡಗು ನಾನು ನೋಡ್ಕೊತಿದ್ದಿಲ್ಲ ದೊಡವ, ನಾನು ಅವ್ರಿಗೆ ಏನು ಕಮ್ಮಿ ಮಾಡೈತೆ ದೊಡವ ವೈಕ್ಳಿಗೆ? ಆ ಮುಂಡೆಗೆ ನಿಯತೆ ಇಲ್ಲ ಕಂದೊಡವ, ಎಷ್ಟು ಮಾಡಿದ್ರು. ಅವತ್ತೊಂದು ದಿವಸ ನೀರು ಯಾಕೋ ಸ್ವಲ್ಪ ಸುಡ ನೀರು ಉದ್ಬಿಟ್ಟೆ, ಅದಕ್ಕೆ ಏನತ್ತ ಎಲ್ಲ ಸೇರ್ಕೊಂಡು ಅದನ್ನೇ ದೊಡ್ಡ ವಿಷಯ ಮಾಡ್ಬಿಟ್ರು ಕಂದೊಡವ. ಹಾಂ, ನನಗರೆ ಮನ್ಸತ್ವೆ ಮನ್ಸ ಇಲ್ಲ, ನನ್ನ ಮನ್ಸತ್ವ ಇಲ್ಲ ನನಗೆ. ಮಳೆ ನೀರು ಉದ್ಬಿಟ್ಟ ನನಗರೆ ಬೆಣ್ಗೆ ಹೇಳಿ ನೀವೇ.
ಇಂದು ಮುಂದೆ ಜನ ಬಿಟ್ಟಾಕು, ಈಗ ಏನಂದ ಅದ್ನೇಳು.
ಅದೇ ಕಂದೊಡವ, ನೀನು ನನ್ನ ಮನೆ ಒಳಗೆ ಬರಬೇಡ, ನೀನು ಮನೆ ಒಳಗೆ ಬಂದ್ರೆ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಬೈದ್ಬಿಟ್ಟು ಕ್ಯಾಪಲ ಸೇರಿಸಿ ಹೊಡ್ದು ನೆನೆ ಎಲ್ಲ ಹೊಡ್ದು ಬಡ್ದು ಓದಿಸಿ ಚಿತ್ರ ಹಿಂಸೆ ಕೊಡ್ನಿಲ್ಲ. ಹಂಗೂ ನನಗೆ ಬರೋಕಿಲ್ಲ ಒಯ್ಕಿಲ್ಲ, ನಾನು ಎಲ್ಲಿಗೆ ಹೋಗಾರೆ ಅಂದ್ಬಿಟ್ಟು ಆಟ ಮಾಡ್ಕೊಂಡು ಬಾಗ್ಲಲ್ಲೇ ಕೂತ್ಕೊಂಡೆ, ಕದನೂ ತೆಗಿನಿಲ್ಲ.
ಕತ್ತಿನ ಪಟ್ಟಿ ಹಿಡ್ದು ಮನೆಯಿಂದ ದಬ್ಬಿಟ್ಟ, ಹೋಗು ನೀನು ಬರಬೇಡ ಅಂದ್ಬಿಟ್ಟು. ಇನ್ನು ಏನು ಅಂತ ಇರೋನೆ, ಅಕ್ಕಪಕ್ಕದಲ್ಲಿ ಜನಗಳು ಅಷ್ಟೊಂದು ನೋಡ್ತಾಯಿದ್ರು, ಅದಕ್ಕೆ ಬೇಜಾರಾಗಿ ಬಂದ್ಬಿಟ್ಟ ಕಂದೊಡವ.
ಲತ ನಾನು ಏನಂದೆ ಅವತ್ತೇ, ಯಾವ ನಿಮ್ಮ ದೊಡ್ಡಪ್ಪ ಸರಿಯಿಲ್ಲ, ನನಗೆ ಇಟ್ಟಾಕಕ್ಕೆ ಅವ್ನು ಹಿಂದೆ ಮುಂದೆ ನೋಡ್ತಾನೆ, ಕಟ್ಕೊಂಡು ಇರ್ತೀವಿ ಅವ್ನು ಇಟ್ಟಾಗ್ತಾ ಇಲ್ಲ. ನಿನಗೆ ಹಾಕನ, ನೀನು ಏನೇ ಆದ್ರೂ ಇಲ್ಲಿ ಗಂಟ್ಲು ನೀನು ನೊಂದಿದ್ದಿ ಬೆಂದಿದೀಯೆ, ನೀನು ಮಾಡ್ಕೊಬರ್ ಕೆಲಸ ಮಾಡ್ಕೊಂಡು ನಿನ್ನ ಕೈಯಾರ ನಿನ್ನ ಜೀವನ ಹಾಳು ಮಾಡ್ಕೊಬೇಡ ನೀನು. ನೀನು ಅವ್ರ ಕುಟ್ಯಾರ ಚೆನ್ನಾಗಿ ಒಳಗೆ ಹೊಂದ್ಕೊಂಡು ಬಾಲ್ಟ ಮಾಡ್ಕೊಂಡು ಹೋಗವ ಅಂತ ಅಷ್ಟು ಭಾಗ್ಯದಿಂದ ಹೇಳಿದ್ರು ನೀನು ಮಾತಾ ಕೇಳ್ದಾನೆ ನೀನು ಈ ಥರ ಮಾಡ್ಕೊಂಡು ಹಿಂಗೆ ಬಂದು ನಿಂತಿದ್ಯಲ್ಲ, ನಾನು ಏನವ ಮಾಡನಿ, ನಾನು ಏನು ಮಾಡನಿ ಹೇಳು. ಇವತ್ತು ನನಗೆ ಇಟ್ಟಿಲ್ಲ ನನ್ನ ಮನೆ ಒಳಗೆ, ಗೊತ್ತಾ? ನನ್ನ ಮನೆ ಒಳಗೆ ನನಗೆ ಇಟ್ಟಿಲ್ಲ ನನ್ನ ಗಂಡ. ಒಂದು ಹೊತ್ತು ಉಂಡ್ರೆ ಇನ್ನೊಂದು ಹೊತ್ತು ಅಚ್ಚುಕಟ್ಟಾಗಿ ಉಣ್ತಾ ಇದ್ರೆ ಅವನು ಬೇಕು ಬೇಕು ಅಂತ ಜಗಳ ತೆಗಿತಾನೆ, ಊಟ ಮಾಡ್ತಾಳಲ್ಲ ಅಂತ. ಅವನು ಅಷ್ಟೊಂದು ಬುದ್ಧಿ ಕಲ್ತಾನೆ ನಿಮ್ಮ ದೊಡ್ಡಪ್ಪ. ನಿನ್ಗೆ ಗೊತ್ತಿತ್ತಿಲ್ವಾ? ಮೊದಲೆಲ್ಲ ನೋಡಿತಿಲ್ವಾ? ಇಲ್ಲಿಗೆ ಯಾಕೆ ಬರಕ್ಕೆ ಹೋದೆ ನೀನು?
ದೊಡವ, ನೀನು ಬಿಟ್ರೆ ನನಗೆ ಇನ್ನು ಯಾರು ಇದ್ದಾರೆ ದೊಡವ? ನೀನು ಹಂಗೆ ಅಂದ್ಬಿಟ್ರೆ ಅಲ್ಲ ಕಣ್ ದೊಡವ, ನೀನು ಹಂಗೆ ಅಂದ್ಬಿಟ್ರೆ ನಾನು ಏನು ಮಾಡ್ಬೇಕು ದೊಡವ? ನನಗೆ ಇನ್ನು ಯಾರಿದ್ದಾರೆ ದೊಡವ? ನಮ್ಮ ಅವ್ವ ಇದ್ದದ, ನಮ್ಮ ಅಪ್ಪ ಇದ್ದದ, ಯಾರಿದ್ದಾರೆ ದೊಡವ ನನಗೆ? ಹೇಳ್ ದೊಡವ ನೀನೇ. ಯಾಕೆ ದೊಡವ ನೀನು ನನ್ನ
ನನಗೆ ಇಟ್ಟಿಲ್ಲ ಈಗ ನಿಮ್ಮ ದೊಡ್ಡಪ್ಪ, ನನಗೆ ಇಟ್ಟಾಕಕ್ಕೆ ಅವನು ಹಿಂದೆ ಮುಂದೆ ನೋಡ್ತಾನೆ. ನಿನಗೆ ಹಾಕನವ, ನಿನಗೆ ತಂದು ಕೊಟ್ಟನ? ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕಾತದ್ದು ನೀನು? ಕಷ್ಟ ಸುಖ ಗಂಡ ಮನೆ ಅನ್ಭವಿಸ್ಕೊಂಡಿರ್ಬೇಕು ಕಣವ ಅಂತ ನಾನು ಅಷ್ಟ್ರ ಮಟ್ಟಿಗೂ ಗಿಳಿ ಗಿಳಂಗೆ ಹೇಳಿದ್ರು ನಿನಗೆ ಬುದ್ಧಿ ಬರ್ನಿವಲ್ಲ ನಿನಗೆ. ಈ ಕೆಲಸ ಮಾಡ್ಕೊಂಡು ಹಿಂಗೆ ಬಂದು ಹಿಂಗೆ ನಿಂತಿದೆಯಲ್ಲ ನೀನು, ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಆ ಮಕ್ಕಳನ್ನ ಒಳ್ಳೇದು ಮಾಡ್ಕವ ನೀನು, ಆ ಮಕ್ಕಳನ್ನ ಕಡೆ ಕಂಡ್ಬಿಡ ನೀನು ಅಂತ ಅವತ್ತು ನಾನು ಹೇಳ್ದೆ ಕುತ್ಕೊಂಡು. ನನಗೆ ಗೊತ್ತು ನೀನು ಆಡೋದು ನೋಡಿ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂದ್ರೆ ಮಕ್ಳು ಮಾಡೋದು ಬಿಟ್ಟಾರ? ಹಾಂ, ಗೊತ್ತಿತ್ತಿಲ್ವ ಅವತ್ತು? ಅವತ್ತು ಯತ್ನೆ ಮಾಡ್ಬೇಕಾಗಿತ್ತು. ಎರಡು ಮಕ್ಳಿರೋನ್ಗೆ ಮದುವೆ ಆದರೆ ನಾಳೆ ದಿವ್ಸಕ್ಕೆ ನನಗೆ ತೊಂದರೆ ಆಯ್ತದೆ, ಇವ್ ನನಗೆ ಪ್ರೀತಿ ಸಂಪೂರ್ಣವಾಗಿ ಕೊಡೋಕ್ಕಾಗದು ಆಯ್ಕಿಲ್ವ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಅವತ್ತೇ ಹಾಕಿಲ್ಲ ಅಂದ್ಬಿಟ್ಟಿದ್ರೆ ಮುಗ್ದೇ ಹೋಗೋದಲ್ಲ. ಆತಾಗ ಅವನ ಜೀವನ ಹಾಳಾಯ್ತಿತ್ತು, ಇತ್ತಾಗ ನಿನ್ನ ಜೀವನ ಹಾಳಾಯ್ತಿತ್ತಿಲ್ಲ. ಎರಡು ಮಕ್ಳಿರೋ ತಂದೆ ಮದುವೆ ಆಗ್ಬಿಟ್ಟು ನೀನು ನನಗೆ ಮಾಡಬೇಕು, ನನ್ನೇ ಪ್ರೀತಿಸ್ಬೇಕು ಅಂದ್ರೆ ಹೆಂಗೆ? ನನ್ನ ಮಕ್ಕಳ ಬಿಟ್ಬಿಡ್ಬೇಕು ಅಂದ್ರೆ ಬಿಟ್ಟುಡ ನಾನು ಬಿಟ್ಟುಟಾನೆ ಹೇಳು. ನಿನ್ನ ಬುದ್ಧಿ ಹಿಡಿಯಕ್ಕಿಲ್ಲ ಕಣ್ಲತ್ತ ನನಗೆ, ಏನಾರ ಹೇಳಿ ನನಗೆ ಹಿಡಿಯಕ್ಕಿಲ್ಲ ನನಗೆ.
ಅಲ್ಲ ಕಣ್ ದೊಡವ, ನಾನು ಯಾವಾಗ ದೊಡವ ನಾನು ಹೇಳಿದ್ದನು? ನಾನು ಚೆನ್ನಾಗಿರೋಕ್ಕೆ ತಾನೇ ನಾನು ಮದುವೆ ಆಗಿದ್ದು. ನನಗೆ ಹೇಳ್ಬಿಟ್ಟೆ ಅವ್ರು ಮದುವೆ ಮಾಡ್ಕೊಂಡ್ರು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಹಿಂಗೆ ಮಕ್ಳವೇ ಅಂತಲೇ ಹೇಳ್ಬಿಟ್ಟೆ ಕಂದೊಡವ. ದೊಡವ, ಹೊಸಿ ದಿವಸ ಇರ್ತೀನಿ ಕಂದೊಡವ, ನಿನ್ನ ಅಮ್ಮ ನೀನು ಬಿಟ್ರೆ ನನಗೆ ಇನ್ನು ಯಾರೂ ಗೊತ್ತಿಲ್ಲ ಕಂದೊಡವ. ನಿನ್ನ ಕಾಲು ಕಟ್ಕೊತೀನಿ ಕಂದೊಡವ. ನನಗೆ ಎಲ್ಲಾರೇ ಇನ್ನು ಅವ್ನು ಕೂಡ ನನ್ನ ಜೀವನ ಮಾಡೋಕ್ಕೂ ಹಾಕಿಲ್ಲ, ನನಗೆ ಬೇಡಕ್ಕೂ ಬೇಡ ಕಂದೊಡವ. ಆಯ್ಕಿಲ್ಲ ನನಗೆ ಅವ್ನು ಕುಟೆ. ಅವನು ಇನ್ನು ಬೇಡವೇ ಬೇಡ ನೀನು, ನನಗೆ ಯಾವುದೇ ಸವಾಸಕ್ಕೂ ಬೇಡ, ಡೈವರ್ಸ್ ಕೊಡ್ತೀನಿ ಅನ್ನೋ ನಾನು. ಇನ್ನು ಬಾಳ್ಸರ ನನ್ನ, ನನಗೂ ಬೇಡ ಕಂದೊಡವ. ಎಲ್ಲರೂ ಕೆಲಸಕ್ಕೆ ಸೇರ್ಕೊಳ್ಳಗಂಟೆ ನಿನ್ನ ಕಾಲು ಕಟ್ಕೊತೀನಿ, ನೀನು ನನಗೆ ಇರೋಕೆ ಅವಕಾಶ ಮಾಡ್ಕೊಡ್ ದೊಡವ.
ನೋಡ್ ಮಗ, ನೀನೇನು ಉಣ್ಬಾರ್ದು ಉಣ್ಕೊಳಕಿಲ್ಲ, ಏನು ತಿನ್ಬಾರ್ದು ತಿನ್ಕೊಳಕಿಲ್ಲ, ಸರಿಯಾ? ಏನು ಉಣ್ಬಾರ್ದು ಉಣ್ಕೊತಾಳೆ, ತಿನ್ಬಾರ್ದು ತಿನ್ಕೊತಾಳೆ ಅಂತ ನಾನು ಹೇಳಕ್ಕಿಲ್ಲ ಕಣ್ ಮಗ. ಏನು ಮಾಡಿ ನಿಮ್ಮ ದೊಡ್ಡಪ್ಪನ ಬುದ್ಧಿ ಸರಿ ಇಲ್ಲ ಕಣವ. ನಿಮ್ಮ ದೊಡ್ಡಪ್ಪನ ಬುದ್ಧಿ ಸರಿಯಾಗಿದ್ರೆ ನಾನು ಹಿಂಗೆಲ್ಲ ಇದು ಮಾಡ್ತಿದ್ದಿಲ್ಲ. ಅವನು ಒಂಥರ ಸರಿಲ್ಲ, ಕುತ್ತರ್ಕ್ ಬುದ್ಧಿ ಕಲ್ತ್ಕೊಂಡವನು, ಕರ್ನಾಗ್ ಬುದ್ಧಿ ಕಲ್ತ್ಕೊಂಡವನು. ನಿಮ್ಮ ದೊಡ್ಡಪ್ಪ ಯಾವ ಥರ ಬುದ್ಧಿ ಕಲ್ತವನೆ ಅಂತ ನಿನಗೆ ಗೊತ್ತು. ನಾನೇನು ಹೇಳ್ಬೇಕು ಹೊಸ್ದಾಗಿ ನಿನಗೆ? ನನಗೆ ಉಣ್ಣಕ್ಕೆ ತಿನ್ನಕ್ಕೆ ಕೊಡಕ್ಕಿಲ್ಲ, ನನಗೆ ನೆಮ್ಮದಿಯಾಗಿ ಮನೇಲಿ ಇರಕ್ಕೆ ಕೊಡಕ್ಕಿಲ್ಲ, ನಿನ್ನ ಇರಕ್ಕೆ ಕೊಟ್ಟನ? ಮೊದಲೇ ಒಂದು ಸಲ ಅನ್ಭವಿಸಿದ್ದಾನೆ ಹೆಂಗೆ ಅಂದ್ಬಿಟ್ಟು. ಹಾಂ ಹೇಳು, ನಿನಗೆ ಒಳ್ಳೆ ಬುದ್ಧಿ ಇಲ್ದ ಆಟ ಆಡ್ತೀಯಲ್ಲ.
ದೊಡವ, ಆ ದೊಡ್ಡಪ್ಪನಿಗೆ ಹೇಳ್ಬೇಡ, ಹಿಂಗೆ ಗಂಡ ಬಿಟ್ಟು ಬಂದವಳೆ ಅಂದ್ಬಿಟ್ಟು. ಹೊಸ ದಿವಸ ಇರ್ತೀನಿ, ಒಂದು 15 ತಿಂಗಳು ಇದ್ಬಿಟ್ಟು ನಾನು ಎಲ್ಲರೂ ಬೇರೆ ಕಡೆ ಕೆಲಸ ಹುಡ್ಕೊಂಡು ಹೋಗ್ತೀನಿ ಕಂದೊಡವ. ನಿನಗೆ ಬಾರ್ವಾಗಿ ಇರಕ್ಕಿಲ್ಲ ನಾನು. ಇದು ಒಂದು ಸತಿ ನನಗೆ ಅವಕಾಶ ಮಾಡಿಕೊಡು. ನಾನು ಇನ್ನು ಎಲ್ಲಿಗೆ ಅಂತ ಹೋಗನ್ ದೊಡವ? ನನಗೆ ಇನ್ನು ಯಾರಿದ್ದಾರೆ ದೊಡವ ನೀನು ಬಿಟ್ರೆ?
ನನಗಿನ್ ಯಾರಿದ್ದರು ಹೇಳು.
ಅಯ್ಯೋ ಕಾಣಕಂತ ಹೋಗವತ್ತಾಗೆ. ನಾನು ಗಿಳಿ ಗೀಳಂಗೆ ಹೇಳ್ದೆ ನಿನಗೆ, ಬೇಡ ಕಣ್ಲತ್ತ, ಬೇಡ ನೀನು ನಿಷ್ಠುರ ಮಾಡ್ಕೊಳಕ್ ಹೋಗ್ಬೇಡ ನೀನು. ಅಚ್ಚುಕಟ್ಟಾಗಿ ಹೆಂಗಿರ್ಬೇಕು ಹಂಗಿರೋದು ಕಲಿಯವ ನೀನು. ಅವನ್ನ ಒಳ್ಳೇದು ಮಾಡ್ಕೊಂಡು ಹೋಗು ಅಂತ ಹೇಳ್ದೆ. ಆ ಮನೆ ತುಂಬದ ಮನೆಯಿಂದ ನೀನು ಕಾಲೆತ್ ಕಡ್ದಿದೆ, ನಿನಗೆ ಬರ್ಬಾರ್ದು ಬತ್ತಕಂದ್ಬಿಡು. ಯಾಕೆ ಅಮ್ಮವರೆಲ್ಲ ನೋಡ್ಕೊತಿದ್ದೀವ, ನಿಮ್ಮ ಅತ್ತೆ ನಿಮ್ಮ ಮಾವ ಎಷ್ಟು ಒಳ್ಳೆಯವರು ನಾನೇ ನೋಡಿಲ್ವಾ? ಆ ತುಂಬದ ಮನೇಲಿ ಎಲ್ಲರೂ ಅಚ್ಚುಕಟ್ಟಾಗಿ ಇರ್ದಾನೆ ಬಿಟ್ಟು ಇದೇ ಮನೆ ಬರಂದಾರ ನಿನಗೆ, ಇದೇ ಮನೆ ಬರಂದಾರು ಗೊತ್ತಾಯ್ಕಿವ ನಿನಗೆ?
ದೊಡವ ನಿಂದು ಅಮ್ಮ ಕಂದೊಡವ, ನಿನ್ನ ಕಾಲು ಕಟ್ಕೋತೀನಿ ಕಂದೊಡವ. ಕೆಲಸ ಸಿಗಗಂಟೆ ಇರ್ತೀನಿ ಕಂದೊಡವ, ಇನ್ನು ಎಲ್ಲಿಗೆ ಹೋಗಾನೆ? ನನಗೆ ನಿನ್ ಬಿಟ್ರೆ ಯಾರು ಇದ್ದಾರೆ ದೊಡವ ಹೇಳು.
ಅಯ್ಯೋ ಇರ್ ಮಗ, ನನಗೆ ಏನವ ನೋಡು, ನನ್ನ ತಂಗಿ ಮಗಳು ಒಂದು ವಾರ 15 ತಿಂಗಳು ಇದ್ರೆ ನನಗೇನು ಬಡತನ ಬರೋಕಿಲ್ಲ. ನಿಮ್ಮ ದೊಡ್ಡಪ್ಪ ಸರಿ ಇಲ್ವಲ್ಲ ಮಗಳೇ, ಅದಕ್ಕೆ ಕಣವ, ಇನ್ನೇನು ಇಲ್ಲ. ಹಾಳಾಗಿ ತೊಡಗಾಲಿ ಅಚ್ಚುಕಟ್ಟಾಗಿರತ್ತ ಉಣ್ಕೊಂಡು ತಿನ್ಕೊಂಡು ಇರ್ದಾನೆ ಬಿಟ್ಟು ನೀನು ನಿನ್ನ ಗಂಡನ ಮಾತು ಕಟ್ಕೊಂಡು ಬೇರೆ ಬಂದು ಇವತ್ತು ಈ ಥರ ವನವಾಸ ಹತ್ತುತ್ತಿದೆಯಲ್ಲ ಮಗ. ಎಲ್ಲ
ಯಾಕೆ ಕರ್ಕೊಬರೋದು ಮಗವ? ಅನ್ಬೋಸ್ಲಿ ಸುಮ್ಕಿರು, ಆ ಮಗಿನ ಅನ್ಬೋಸ್ಲಿ ಸುಮ್ಕಿರ್ ದೊಡವ. ನಾನು ಕರ್ಕೊಬರ್ನಿಲ್ಲ, ನಾನು ಏನು ಮಾಡಕ್ಕೆ ಏನು ಮಾಡಕ್ಕೆ ದೊಡವ? ನಾನು ಕರ್ಕೊಂಡು ಎಲ್ಲಿ ಅಂತ ಸಾಕು? ಇವತ್ತಿನ ಕಾಲದಲ್ಲಿ ಮಕ್ಕಳು ಸಾಕೋದ ಸುಲಭವ? ಇವತ್ತು ನನ್ನ ಜೀವನ ಸಾಕದೆ ನಾನು ಕಷ್ಟ ಆಗದೆ, ಅನ್ಬೋಸ್ಲಿ ಸುಮ್ಕಿರು. ಬೇಡ ಅಂತ ಓಡ್ಸದ್ನಲ್ಲಿ ಮನೆ ಬಿಟ್ಬಿಟ್ಟು ಗೊತ್ತೈತೆ ಸುಮ್ಕಿರ್ ದೊಡವ. ಅದು ಹೆಂಗೆ ಇರ್ಸ್ಕೊಂಡ ಇಸ್ಕೊಳ್ಳಿ, ಹೆಂಗೆ ಸಾಕಂಡ್ ಸಾಕಳ್ಳಿ ಸುಮ್ಕಿರು. ಅದಕ್ಕೆ ಬಂದ್ಬಿಟ್ಟೆ ನಾನು ಬಿಟ್ಬಿಟ್ಟು.
ಅಯ್ಯೋ ದಡ್ಡಿ ನೀನು, ಅಲ್ಲ ಮುಗಿನಾರ ಕರ್ಕೊ ಬರ್ಬೇಕಲ್ವ ನೀನು? ಅಯ್ಯೋ ನೀನೇ ತಾಯ್ಕಲ್ವ ಕಾಣಕ ಹೋಗು. ಅಲ್ಲ ಕಣವ, ಮುಗಿನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಎಲ್ಲಿಗೆ ಹೋಗಿತ್ತು ಮಗ? ಮನೆ ತೆಗಿತಿಲ್ವಾ?
ಇಲ್ಲ, ಅಂಗನವಾಡಿಗೆ ಹೋಗಿದ್ದ. ಏ ಹೋದ್ರೊಳೆ ಸುಮ್ಕಿರು. ಯಾವ ಮುಂಡೆಗೆ ಬೇಕೋ ಅವೆಲ್ಲ ವನವಾಸ ಕಾಯ್ಕಂದೊಡವ. ಎಲ್ಲಿ ಕಟ್ಕೊಂಡು ತಿರ್ಗಾನೆ ಅವನ್ನ? ನಾನು ಹೆಂಗೋ ಕಾಲ ಕಳಿತೀನಿ, ಅವು ಇದನ್ನ ಕಟ್ಕೊಂಡು ತಿರ್ಗಕ್ಕಾಗದ? ಅನ್ಬೋಸ್ಲಿ ಸುಮ್ಕಿರೋ ಅವನು. ಈಗ ಹಿರಿಯರ್ತಿ ಬಿಟ್ಟುಟೋಗಳ ಎರಡ ಸಾಕ್ತಾ ಇಲ್ವ ಅವನು? ಇದನ್ನ ಸಾಕ್ಲಾಕು ಕಾಣಕಂತ ಹೋಗು. ಅಯ್ಯೋ ಶಿವನೇ ಭಗವಂತ. ಸರಿ ನಡಿ, ಊಟನಾರು ಮಾಡಿಬೆ. ಹ್ಞೂ ಸರಿ ಬಾ ದೊಡ್ಡ, ಹೊಟ್ಟೆ ಸಿಗ್ತದೆ ಕೊಡು.
ಅಯ್ಯೋ ತೊಡಗಾಲಿ, ಅಲ್ಲ ಅಚ್ಚುಕಟ್ಟಾಗಿ ಎಲ್ಲ ಉಣ್ಕೊಂಡು ತಿನ್ಕೊಂಡು ಹಂಗ್ ತತ್ತಾನೆ ಹಿಂಗೆ ತಂತಾನೆ ನಮ್ಮ ಮಾದೇವ ಅಂತಿದ್ದಲ್ಲ, ಉಣ್ಕೊಂಡು ತಿನ್ಕೊಂಡಿರ್ತಾನೆ. ಇವ್ನು ಮಾತು ಕಟ್ಕೊಂಡು ನೀನು ಬೇರೆ ಬಂದು ಇವತ್ತು ಈ ಥರ ವನವಾಸ ಹತ್ತುತ್ತಿದೆಯಲ್ಲ ನೀನು. ಅಯ್ಯೋ ಕಣೆ ಕಣವ, ನೋಡ್ ಮಗ, ನನ್ನ ನಿಷ್ಠುರ ಮಾಡ್ಬೇಡ ನೀನು, ಆಯ್ತಾ? ಹಾಂ, ನೀನು ಯಾವಾಗ ಏನಾದ್ರು 6 15 ಒಬ್ಬರನ್ನೇ ಕೆಲಸ ಹುಡಿಕೊಂಡು ನೀನು ಹೊಂಟೋಗು. ಆಮೇಲೆ ನಿಮ್ಮ ದೊಡ್ಡಪ್ಪನ ಕೊಟ್ಟೆ ನಾನು ಹೊಡ್ದಾಡಕ್ಕಾಕಿಲ್ಲ. ಸರಿ ತೊಡಗಲ್ಲ ಅವನು, ಒಂದು ಗಳಿಗಿದ್ ಜ್ಞಾನ ಒಂದು ಗಳಿಗಿರಕ್ಕಿಲ್ಲ ಅವನಿಗೆ.
ಸರಿ ಕಂದೊಡವ, ಆಯಿತು, ಆದಷ್ಟು ಬನ್ನು ಹೋಯ್ತೀನಿ ನಾನು, ಇಲ್ಲೇ ಇರಕ್ಕಿಲ್ಲ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.